Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಬ್ಯಾಂಕಿಗೆಲ್ಲ ಹೋಗಬೇಕಿತ್ತು, ಒಂಚೂರು ಕೆಲಸ ಇತ್ತು ಅಂತ ಅಂದ್ಬಿಟ್ಟು. ಸೊ ಮಕ್ಕಳು ಒನ್ ಓ ಕ್ಲಾಕಿಗೆ ಬರ್ತಾ ಇದ್ದಾರೆ, ಯಾಕೆಂದರೆ ಅವ್ರಿಗೆ ಸ್ಕೂಲ್ ಡೇ ಇದೆ next month. So dance practice ಇದೆ. ಸೊ ಟ್ವೆಲ್ ತರ್ಟಿಯಿಂದ ಒನ್ ಓ ಕ್ಲಾಕ್ ಡ್ಯಾನ್ಸ್ ಪ್ರಾಕ್ಟೀಸ್ ಇರುತ್ತೆ. ಸೊ ಇವಾಗ ಒನ್ ಓ ಕ್ಲಾಕಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಸೊ ಯೂನಿಫಾರ್ಮ್ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ, ದೋಸೆ ಮಾಡಿದ್ವಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ. ಸೊ ಅದನ್ನು ಹಾಕ್ಕೊಟ್ಟೆ. ಸೊ ಅದನ್ನು ತಿಂದು ಇವಾಗ ಆಟ ಆಡ್ತಾ ಇದ್ದಾರೆ. ಸೊ ನಮ್ಮ ಮೇಲ್ಗಡೆ ಓನರ್ ಮನೆ ಮಗಳು, ಇವರಿಬ್ರು. ಸೊ ಮೂರು ಜನನು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ, ನಿಮ್ಗೂ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಕ್ಕೆ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಸ್ಕೀಮ್ ಬಂದು ಸುಕನ್ಯಾ ಸಮೃದ್ಧಿ ಯೋಜನಾ ಸ್ಕೀಮು. ಇದು ಗೌರ್ಮೆಂಟ್ ಕಡೆಯಿಂದ ಇರುತ್ತೆ. ಸೊ ಇದು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ನಿಮ್ಮ ಮನೆಯಲ್ಲಿ ಹೆಣ್ಮಗು ಇದ್ರೆ ಜಸ್ಟ್ ಬಾರ್ನ್ ಬೇಬಿಯಿಂದ ಟೆನ್ ಇಯರ್ಸ್ ಒಳಗಡೆ ಹೆಣ್ಮಕ್ಳು ಯಾರ ಮನೇಲಿ ಇದ್ರೂ ಸೊ ಈ ಸ್ಕೀಮ್ನ ದಯವಿಟ್ಟು ಮಾಡಿಸಿ, ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಮಕ್ಕಳಿಗೆ ಎಜುಕೇಶನ್ ಪರ್ಪಸ್ಗೆ ಅಂತ. ಸೊ ಅದಕ್ಕೆ ಏನೇನು ಬೇಕು ಎಲ್ಲ ಡಾಕ್ಯುಮೆಂಟ್ಸ್ನೆಲ್ಲ ತಗೊಂಡು ಹೋದ್ರೆ ತುಂಬಾನೇ ಉಪಯೋಗ ಆಗುತ್ತೆ. ಸೊ ಬ್ಯಾಂಕಲ್ಲಾದ್ರು ಮಾಡಿಸ್ಬೋದು, ಆಥರೈಸ್ಡ್ ಬ್ಯಾಂಕು, ಇಲ್ಲಾಂದ್ರೆ ಪೋಸ್ಟ್ ಆಫೀಸಲ್ಲೂ ಸತ ನೀವು ಈ ಸುಕನ್ಯಾ ಸಮೃದ್ಧಿ ಯೋಜನಾ ಸ್ಕೀಮ್ ಅಕೌಂಟ್ನ ಮಕ್ಕಳ ಹೆಸರಲ್ಲಿ ಮಾಡಿಸ್ಬೋದು. ಸೊ ಅದಕ್ಕೆ ನಾನು ಬ್ಯಾಂಕಿಗೆ ಹೋಗಿದ್ದೆ, ಏನೆಲ್ಲ ಬೇಕು ಡಾಕ್ಯುಮೆಂಟ್ಸು ಅಂತ. ಸೊ ಅದಕ್ಕೆ ಅವರು ಮಕ್ಕಳದು ಬರ್ತ್ ಸರ್ಟಿಫಿಕೇಟ್ ಮತ್ತೆ ಆಧಾರ್ ಕಾರ್ಡು, ಅದ್ರ ಜೊತೆಗೆ ನಮ್ಮದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲ ಕೇಳ್ತಾರೆ, ಮತ್ತೆ ಫೋಟೋಸು ಮಕ್ಕಳದು ನಮ್ಮದು. ಸೊ ಅದನ್ನು ತಗೊಂಡು ಹೋಗಿ ಆ ಅಕೌಂಟ್ನ ಓಪನ್ ಮಾಡಿದ್ರೆ, ಸೊ ಅದಕ್ಕೆ ನಾವು yearly two fifty rupees minimum amount ಇರಬೇಕು. ಟೂ ಫಿಫ್ಟಿ ರುಪೀಸಿಂದ ಒಂದೂವರೆ ಲಕ್ಷ ತನಕ ನಾವು ಇಯರ್ಲಿ ಎಷ್ಟು ಬೇಕಾದ್ರೂ ಅಕೌಂಟಿಗೆ ಹಾಕ್ಬೋದು. ಅದಕ್ಕೆ ಇಂಟ್ರೆಸ್ಟು ಸೇರಿಕೊಂಡು ಹೋಗುತ್ತೆ. ಸೊ ಗೌರ್ಮೆಂಟ್ ಒಳ್ಳೆ ಇಂಟ್ರೆಸ್ಟೇನೆ ಕೊಡುತ್ತೆ ಇದಕ್ಕೆ. ಸೊ ಇದು ಏನಂದರೆ tax free, eighty C under ಬರೋದ್ರಿಂದ ಇದು ಟ್ಯಾಕ್ಸ್ ಫ್ರೀ. ಮತ್ತೆ ಇನ್ಕಮ್ ಟ್ಯಾಕ್ಸ್ಗೆ ತುಂಬಾ ಬೆನಿಫಿಟ್ಸ್ ಇದು ಇರುತ್ತೆ ಇದ್ರ ಕಡೆಯಿಂದ. ಸೊ ನನಗೂ ಸತ ಇಬ್ಬರು ಹೆಣ್ಮಕ್ಳಿದ್ರು. ಇದು ಆ್ಯಕ್ಚುಲಿ ನನಗೆ ಗೊತ್ತಿತ್ತು ಮುಂಚೆನೆ, ಬಟ್ ನನಗೆ ಮಾಡ್ಸೋಕ್ಕಾಗಿದ್ದಿಲ್ಲ, ಯಾಕೆಂದರೆ ಮಕ್ಕಳದ್ದು ಬರ್ತ್ ಸರ್ಟಿಫಿಕೇಟ್, ಆಧಾರ್ ಎಲ್ಲ ಮಾಡಿಸ್ಬೇಕಿತ್ತು. ಸೊ ಸ್ವಲ್ಪ ಲೇಟ್ ಆಗೋಯ್ತು. ಸೊ ಅದಕ್ಕೆ ಇಲ್ಲ ಈ ಸತಿ ಮಾಡಿಸ್ಲೇಬೇಕು ಅಂತ ಬ್ಯಾಂಕಿಗೆ ಹೋಗಿ ಎಲ್ಲ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿದೆ. ಸೊ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರ ಮನೇಲಿ ಹೆಣ್ಮಕ್ಳು ಇರ್ತಾರೋ ಪ್ಲೀಸ್ ಇದು ಸ್ಕೀಮ್ನ ಮಾಡಿಸಿ. ಸೊ ಇದು ಮೆಚುರಿಟಿ ಮಕ್ಕಳದು ಟ್ವೆಂಟಿ ಒನ್ ಇಯರ್ಸ್ ಆದಮೇಲೆ ಮೆಚುರಿಟಿ ಪೀರಿಯಡ್ ಮುಗಿಯುತ್ತೆ. ಸೊ ಅವಾಗ ನಿಮಗೆ ಅಮೌಂಟ್ ಸಿಗುತ್ತೆ. ಇನ್ನು ಬೇಕು ಅಂದರೆ ಏಯ್ಟೀನ್ ಇಯರ್ಸ್ ಆದಮೇಲೆ ಪಾರ್ಷಿಯಲ್ ಮೆಚುರಿಟಿ ಇರುತ್ತೆ. ಸೊ ಅದಕ್ಕೂ ಸತ ನೀವು ದುಡ್ಡು ಸಿಗುತ್ತೆ ವಿತ್ ಇಂಟ್ರೆಸ್ಟು. ಇಂಟ್ರೆಸ್ಟ್ ಎಲ್ಲ ಏನು ಕಟ್ ಮಾಡಲ್ಲ. ಇಲ್ಲಾಂದರೆ ಟ್ವೆಂಟಿ ಒನ್ ಇಯರ್ಸ್ಗೂ ನೀವು ಸತ ಮೆಚುರಿಟಿ ಪೀರಿಯಡ್ ಆದಮೇಲೂ ತೊಗೋಬೋದು. ಸೊ ತುಂಬಾ ಬೆನಿಫಿಟ್ಸ್ ಇದೆ ಮಕ್ಕಳದ್ದು ಎಜುಕೇಷನ್. ಈಗಂತೂ ಎಜುಕೇಷನ್ ಏನಂತಾರೆ ಫೀಸ್ ಎಲ್ಲ ತುಂಬ ಹೈ ಹೋಗಿದೆ. ಸೊ ನಾವು ಇಯರ್ಲಿ ಇಯರ್ಲಿ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ತಾ ಹೋದರೆ, ಸೊ ಮ ಅದಕ್ಕೆ ಇಂಟ್ರೆಸ್ಟ್ ಸೇರಿಸ್ಕೊಂಡು ಹೋದರೆ ಸ್ವಲ್ಪ ದುಡ್ಡು ಅಮೌಂಟ್ ಸೇವ್ ಆಗುತ್ತೆ. ಇದೊಂಥರ ಸೇವಿಂಗ್ಸ್ ಅಂತಲೇ ಹೇಳ್ಬೋದು. ಸೊ ಮಕ್ಕಳದು ಒಂದೊಳ್ಳೆ ಬ್ರೈಟ್ ಫ್ಯೂಚರ್ ಇರುತ್ತೆ. ಸೊ ನನಗೂ ಸತ ಇಬ್ಬರು ಹೆಣ್ಮಕ್ಳಿದ್ದಾರೆ. ಸೊ ಅದಕ್ಕೆ ನಾಳೆನೇ ಅಕೌಂಟ್ನ ಓಪನ್ ಮಾಡ್ತಾ ಇದ್ದೀನಿ. ನನ್ನ ಇಬ್ಬರು ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ ಎಜುಕೇಷನ್ ಪರ್ಪಸ್ಗೆ ಅಂತ. ಸೊ ನೀವು ಸತ ಮಾಡಿಸಿ ಇದರ ಬೆನಿಫಿಟ್ಸ್ ನಿಮ್ಮ ಮಕ್ಳಿಗೂ ಸಿಗಲಿ ಅಂತ ನಾನು ಈ ಇನ್ಫಾರ್ಮೇಟಿವ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಬಾರ್ನ್ ಬೇಬಿಯಿಂದ ಟೆನ್ ಇಯರ್ಸ್ ಒಳಗಡೆ ಯಾರ ಮನೇಲಿ ಇರ್ತಾರೋ ಯಾರು ಬೇಕಾದ್ರೂ ಇದನ್ನ ಮಾಡ್ಬೋದು. ನಿಮ್ಮ ಹತ್ರದಿರೋ ಪೋಸ್ಟ್ ಆಫೀಸ್ ಇಲ್ಲಾಂದ್ರೆ ಆಥರೈಸ್ಡ್ ಬ್ಯಾಂಕಲ್ಲೂ ಸತ ನೀವು ಇನ್ಫಾರ್ಮೇಶನ್ ತಗೊಂಡು ಅವ್ರೇನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೋ ಅದನ್ನೆಲ್ಲ ತೊ ಕೊಡಿ, ಕೊಟ್ಬಿಟ್ಟು ಅಕೌಂಟ್ನ ಓಪನ್ ಮಾಡಿ. ಸೊ ಎಲ್ಲ ಹೆಣ್ಮಕ್ಳಿಗೂ ಒಂದೊಳ್ಳೆ ಬ್ರೈಟ್ ಫ್ಯೂಚರ್ ಸಿಗುತ್ತೆ ಇದರಿಂದ ಅಂತ ಹೇಳ್ತೀನಿ.
ಅಲ್ಲ,
ಏ
ನೀನ್ ಕುತ್ಕೋ, ನೀನ್ ನೀನ್ ಕುತ್ಕೋ, ಕುತ್ಕೋ, ಕುತ್ಕೊಳ್ಳೆ. ಇರೋ ಕುತ್ಕೋತೀನಿ ಸರಿಯಾಗಿ. ಏ ಹಂಗಲ್ಲ, ತೋರಿಸ್ತೀನಿ ತಡಿ. ಹಂಗಲ್ಲ, ಹಿಂಗ್ ಸಿಡಿ, ಏ ಸಿಡಿ, ನಾನು ಕುತ್ಕೊ. ಹಾ, ಏ ಇಟ್ಕೊಳ್ಳ, ಇಟ್ಕೊಳ್ಳ, ಬಿದ್ದೋಗ್ತಾಳೆ, ಇಟ್ಕೊಳ್ಳೆ ಅವನ್ನ.
ಏನ? ಸೊ ಫ್ರೆಂಡ್ಸ್, ಮಕ್ಕಳು ಆಟ ಆಡ್ತಾ ಇದ್ದಾರೆ, ಕಿರ್ಚ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೊ ಈ ಮಧ್ಯದಲ್ಲೇ ನಾನು ಅವ್ರಿಗೆ ಹೋಮ್ವರ್ಕನ್ನು ಸತ ಮಾಡಿಸ್ಬಿಡ್ತೀನಿ. ಇಲ್ಲಾಂದರೆ ಸಾಯಂಕಾಲ ಆಗ್ತಾ ಆಗ್ತಾ ಮೂಡೇ ಇಡ ಮೂಡೇ ಇರೋದಿಲ್ಲ ಅವ್ರಿಗೆ ಹೋಮ್ವರ್ಕ್ ಮಾಡೋಕ್ಕೆ. So A B C D J ತನಕ ಬರಿಬೇಕು, ಮತ್ತು ನಂಬರ್ಸು ಸೆವೆಂಟೀನ್ ಆರ್ ಏಯ್ಟೀನ್ ಅಷ್ಟು ಬರಿಬೇಕು. ಸೊ ಅವರೆಲ್ಲ ಬರೀತಾರೆ, ಬಟ್ ಫೋರ್ ಲೈನ್ಸಲ್ಲಿ ಆ ಲೈನ್ ಮೇಲೆ ಬರೆಯೋದು ಸ್ವಲ್ಪ ಕಷ್ಟ. ಸೊ ಕೂರಿಸ್ಕೊಂಡು ಬರೆಸ್ಬೇಕು ಅವ್ರಿಗೆ. ಸೊ ಇವಾಗ ಬರೆಸ್ಬಿಡ್ತೀನಿ. ಚಿನಿ ಬರೀರಿ ಹೋಮ್ವರ್ಕ್, ಬಾ ಬರೀ ಬರೀ ಬನ್ನಿ, ಬೇಗ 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 ಬನ್ನಿ. ಹಾಂ, ಆಮೇಲೆ ಆಟಾಡೋದು. ಫಸ್ಟ್ ಹೋಮ್ವರ್ಕ್ ಬರೆದ್ಬಿಟ್ರೆ ಆಗೋಯ್ತು, ಆಮೇಲೆ ಆಟ ಆಡ್ಬೋದು.
ಸೊ ನನ್ನ ಮಕ್ಳ ಸ್ಕೂಲಲ್ಲಿ ಫೋರ್ ಲೈನ್ಸ್ ಬುಕ್ಕಿಗೆ ಈ ಥರ ಡಾಟ್ಸ್ ಎಲ್ಲ ಹಾಕಿ ಕಳಿಸ್ತಾರೆ. ಸೊ that ಮಕ್ಕಳಿಗೆ ಈಸಿಯಾಗಿ ಬರಿಬೋದು ಎಲ್ಲ ಆಲ್ಫಬೆಟ್ಸ್ ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ನಂಬರ್ಸು ಸೆವೆಂಟೀನ್ ಕೊಟ್ಟಿದ್ದಾರೆ, ಅದನ್ನು ಸತ ಬರೀಬೇಕು. ಮತ್ತು ನೆಕ್ಸ್ಟ್ ಒಂದು ಹೋಮ್ವರ್ಕು ಸತ ರೆಡಿಯಾಗಿರುತ್ತೆ, ಅದು ಅವತ್ತಿನ ಡೇಟ್ಗೆ ಬರೆಸ್ಬೇಕು. ನನ್ನ ಮಕ್ಕಳು ಅನ್ರೂಲ್ ಬುಕ್ಕಲ್ಲಿ ಬರೆದ್ಬಿಡ್ತಾರೆ, ಈ ಫೋರ್ ಲೈನ್ಸ್ ಬುಕ್ಕಲ್ಲಿ ಬರೆಯೋದು ಸ್ವಲ್ಪ ಕಷ್ಟ ಅವ್ರಿಗೆ. ಹ್ಞೂ ಬರಿ, ಸಿ ಬರಿ, ಕರೆಕ್ಟ್. ಹಾಂ, ಸಿ. ಸಿರಿ ತೋರ್ಸು, ಸಿರಿ ತೋರ್ಸು. ಹಾ,
ಮತ್ತೆ ಕರೆಕ್ಟ್.
ಓಕೆ, ನೋ ರಬ್ ಮಾಡು, ಸರಿಯಾಗಿ ಬರಿ.
ಸರಿ ಬರಿ.
ಸಿ ಇಲ್ಲಿಗೆ ಅಷ್ಟೇ, ಆ ಲೈನ್ಗೆ.
ಇಲ್ಲ.
ಓಕೆ, ಎಫ್.
ಅವಿಲ್ಲಮ್ಮ. ಅವಿಲ್ಲಮ್ಮ, ತುದಿವಿಲ್ಲ.
ಹ್ಮ್ ಹ್ಮ್ ನಾನು ಡಾಟ್ ಹಾಕಿದ್ದೀನಿ ಕಂದ, ಡಾಟ್ ಹಾಕಿದ್ದೀನಿ ಬರಿ.
ಹ್ಮ್. ಕರೆಕ್ಟ್ ಕರೆಕ್ಟ್.
ಹಾ, ಕರೆಕ್ಟ್.
Yes. I I ಅಮ್ಮ ಅಮ್ಮ ಅಮ್ಮ.
ಹಾ ಹಾ, ಬಿ ಬರಿ ಇವಾಗ ನೆಕ್ಸ್ಟ್.
ಅಮ್ಮ ನಗು.
ಹಾಂ, ಸಿ
ಉದ್ದಾಗಿ.
ಲೈನ್ ಮೇಲೆ ಬರೀಕಮ್ಮ.
ಓಕೆ ತಪ್ಪು.
ಹ್ಮ್, ಸರಿಯಾಗಿ ಬರಿ. ಸೊ ಮಕ್ಕಳು ಸ್ಕೂಲಿಂದ ಬಂದಿದ್ದ ತಕ್ಷಣವೇ ಯೂನಿಫಾರ್ಮ್ ಎಲ್ಲ ಚೇಂಜ್ ಮಾಡಿಸಿ, ಊಟ ಮಾಡಿಸಿ, ಸ್ವಲ್ಪ ಹೊತ್ತು ನಮ್ಮ ಓನರ್ ಮೊಮ್ಮಗಳ ಜೊತೆ ಆಟ ಆಡ್ತಾರೆ. ಅದಾದಮೇಲೆ ನಾನು ಹೋಮ್ವರ್ಕ್ನ ಮಾಡಿಸಿ ಮುಗಿಸ್ಬಿಡ್ತೀನಿ. ಅವ್ರಿಗೆ ಹೋಮ್ವರ್ಕ್ ಮಾಡಿಸೋಷ್ಟಿಗೆ ನನಗೆ ಸಾಕಾಗಿ ಹೋಗ್ಬಿಡುತ್ತೆ. ಸೊ ಸಾಯಂಕಾಲ ಆರಾಮಾಗಿ ನಾನು ಸೀರಿಯಲ್ ನೋಡಿಕೊಂಡು ಕುತ್ಕೋಬೋದು, ಅವರು ಆಟ ಆಡ್ತಾ ಇರ್ತಾರೆ. ಸೊ ಸಾಯಂಕಾಲ ಆಗ್ತಾ ಆಗ್ತಾ ಈ ನಡುವೆ ತುಂಬಾ ಚಳಿ ಆಗುತ್ತೆ. ಸೊ ಏನಾದ್ರು ಸ್ನ್ಯಾಕ್ಸ್ನ ತಿನ್ನಬೇಕು. ಅದಕ್ಕೆ ನಮ್ಮ ಅತ್ತೆನೂ ಇದ್ರಲ್ಲ ಅಂತ ಅಂದ್ಬಿಟ್ಟು ಬೇಕ್ರಿಯಿಂದ ಪಫು ಮತ್ತು ಮಕ್ಕಳಿಗೆ ಪ್ಲೇನ್ ಕೇಕ್ನೆಲ್ಲ ತೊಗೊಂಡು ಬಂದಿದ್ದೆ. ಸೊ ನಾನು ನಮ್ಮತ್ತೆ ಸೀರಿಯಲ್ ನೋಡಿಕೊಂಡು ತಿಂತಾಯಿದ್ವಿ. ಚೆನ್ನಾಗಿದೆ ಕೇಕು? ಹೆಂಗಿದೆ ಕಂದ ಕೇಕು? ಕೇಳಿದ್ನಲ್ಲ, ಹೆಂಗಿದೆ? ಹಾಂ, ಪಾಪು. ಓ ಮೈ ಗಾಡ್. ಈ ನಡುವೆ ನನ್ನ ಮಕ್ಳಿಗೆ ಹೇಗಾಗ್ಬಿಟ್ಟಿದೆ ಅಂದರೆ ಇಬ್ರಿಗೂ ಒಂದೇ ರೀತಿ ಮುದ್ದು ಮಾಡಬೇಕು. ಒಬ್ರಿಗೆ ಒಂದು ವರ್ಡ್ ಅಂದರೆ ಬಂಗಾರಿ ಅಂತ ಜಾಸ್ತಿ ಹೇಳಿಬಿಟ್ರೆ ಸಾಕು, ನನಗೆ ನೀನು ಹೇಳಿಲ್ಲ ಅಂತ ಹಠ ಮಾಡ್ತಾರೆ. ಇವಾಗಂತೂ ಎಲ್ಲ ಗೊತ್ತಾಗ್ತಾ ಇದೆ ಅವ್ರಿಗೆ.
ಸೊ ಅದಾದಮೇಲೆ ಊಟ ಮಾಡಿಸಿ ಮಲಗಿಸ್ಬಿಟ್ಟೆ. ಸೊ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ತಿಂಡಿಗೆ ನಮ್ಮತ್ತೆ ಚಿತ್ರಾನ್ನ ಮಾಡ್ತಾಯಿದ್ರು. ಸೊ ಹುರುಳಿಕಾಳು ಬಸ್ಸಾರನ್ನ ಮಾಡ್ತಾಯಿದ್ರು. ಸೊ ಅದಕ್ಕೆ ಖಾರ ಎಲ್ಲ ರುಬ್ಕೊಡ್ತಾ ಇದ್ದೆ. ಸೊ ಖಾರ ಕರೆಕ್ಟಾಗಿದೆಯಾ ಮಿಕ್ಸಿ ಮಾಡಿರೋದು, ಇನ್ನೂ ಸ್ವಲ್ಪ ಸಣ್ಣ ಮಾಡಬೇಕಾ ಅಂತ ನಮ್ಮತ್ತೆನ ಕೇಳ್ತಾ ಇದ್ದೆ. ಸೊ ಮಕ್ಕಳನ್ನ ಸ್ಕೂಲಿಗೆ ಕಳ್ಸಾಗಿ ಈಗ ಸಾಂಬಾರನ್ನೆಲ್ಲ ಪ್ರಿಪೇರ್ ಮಾಡ್ತಾಯಿದ್ವಿ.
In this crazy life we live, we all need someone to hold, a friend to light the way when the world starts to unfold.
So ಅತ್ತೆ ಮನೇಲಿದ್ದರೆ ಅವ್ರದ್ದೇ ಅಡುಗೆ ಮನೆ ಇನ್ಚಾರ್ಜು. ತಿಂಡಿ ಆಗಲಿ ಸಾಂಬಾರಾಗಲಿ ಪ್ರತಿಯೊಂದು ನಮ್ಮ ಅತ್ತೆನೇ ಮಾಡೋದು. ನಾನು ನನ್ನ ಮಕ್ಕಳದ್ದು ಸ್ಕೂಲಿಗೆ ರೆಡಿ ಮಾಡೋದು, ಅವ್ರನ್ನ ಕಳಿಸೋದು, ಮತ್ತು ಸಣ್ಣ ಪುಟ್ಟ ಕೆಲಸ ಮನೇಲಿರುತ್ತಲ್ಲ, ಬಟ್ಟೆ ಮಡ್ಚಿಡೋದು, ಬೆಡ್ಡಿಂಗ್ ಮಾಡೋದು, ಅದೆಲ್ಲ ನನ್ನ ಕೆಲಸ ಆಗಿರುತ್ತೆ. ಸೊ ರಾತ್ರಿಯೇ ಎಲ್ಲ ಥರದ ಕಾಳನ್ನು ನೆನಾಕಿದ್ದೆ, ಒಂದು ಏಳೆಂಟು ಥರದ ಕಾಳನ್ನ. ಸೊ ಅದನ್ನೆಲ್ಲ ಇವಾಗ ಕುಕ್ಕರಲ್ಲಿ ಬೇಯೋಕ್ಕೆ ಇಡ್ತಾಯಿದ್ದೆ. ತುಂಬಾ ಒಳ್ಳೆಯದು. ನಾನು ಒನ್ಸ್ ಇನ್ ಎ ವೈಲ್ ಈ ಥರ ಮಾಡ್ತಾ ಇರ್ತೀನಿ. ಸೊ ಅದಕ್ಕೆ ಬೇಯಿಸ್ಬಿಟ್ಟು ಹಸಿ ಈರುಳ್ಳಿ, ಉಪ್ಪು, ಖಾರದ ಪುಡಿ ಹಾಕಿದ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಆಪ್ಷನಲ್ ಕಾಯಿ ತುರಿ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು, ಅಂದರೆ ಸ್ಕಿಪ್ ಮಾಡ್ಬೋದು.
In this crazy life we live, we all need someone to hold, a friend to light the way when the world starts to unfold. Through all the ups and downs, the highs and lows we share, we'll stick together.
So cooker pressure ಇಳಿದಿತ್ತು. So ಎಲ್ಲ ಕಾಳುಗಳ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿದೆ. ಅದಕ್ಕೆ ಇವಾಗ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಉಪ್ಪು, ಖಾರದ ಪುಡಿ, ಗರಂ ಮಸಾಲ ಹಾಕಿ ರೆಡಿ ಮಾಡ್ತಾಯಿದ್ದೆ. ಅದಕ್ಕೆ ಬೇಕಾದರೆ ನೀವು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಸತಾನು ಹಾಕೋಬೋದು. ಮತ್ತು ಕ್ಯಾರೆಟ್ ತುರಿ, ಅದಿನ್ನೂ ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಕೊತ್ತಂಬರಿ, ಕರಿಬೇವು. ಸೊ ಕಾಳುಗಳಲ್ಲಿ ಪ್ರೋಟೀನ್ಸ್ ತುಂಬಾ ಇರುತ್ತೆ. ಸೊ ಆರೋಗ್ಯಕ್ಕೂ ಒಳ್ಳೆಯದಿದು. ಸೊ ಯಾವಾಗಲಾರು ಈ ಥರ ಮಾಡಿಕೊಂಡು ತಿನ್ಬೋದು. ಸೊ ನಾನು ಚಿತ್ರಾನ್ನ ಮತ್ತು ಕಾಳನ್ನ ಹಾಕ್ಕೊಂಡು ತಿಂತಾಯಿದ್ದೆ. ನಾನು ನಮ್ಮ ಅತ್ತೆ ಇಬ್ಬರು ಕುತ್ಕೊಂಡು ಮಾತಾಡ್ತಾ ತಿಂತೀವಿ ಯೂಶ್ವಲಿ ನಮ್ಮ ಅತ್ತೆ ಮನೇಲಿದ್ದರೆ. ಇಲ್ಲ ಅಂದರೆ ನಾನು ಒಬ್ಬಳೇ ಇದ್ದರೆ ಟಿ ವಿ ನೋಡಿಕೊಂಡು ತಿಂತೀನಿ. ನನ್ನ ಹಸ್ಬೆಂಡ್ ಇವತ್ತು ವರ್ಕ್ ಫ್ರಮ್ ಹೋಮ್ ಇತ್ತು, ಸೊ ಮೀಟಿಂಗಲ್ಲಿದ್ದರು, ನಾನು ಆಮೇಲೆ ತಿಂತೀನಿ ಅಂತ ಹೇಳಿದರು. ಸೊ ಈ ರೀತಿ ನನ್ನ ಮಾರ್ನಿಂಗ್ ರೊಟೀನ್ ಇರುತ್ತೆ. ಸೊ ತಿಂದೆಲ್ಲ ಆದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಡೋ ಟೈಮ್ ಆಗೇ ಬಿಡುತ್ತೆ. ಸೊ ಆ್ಯಪಲ್ನ ಕಟ್ ಮಾಡಿ ಕೊಡ್ತಾಯಿದ್ದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಲೈಕ್, ಶೇರ್, ಕಮೆಂಟ್.